ಅಭಿನವ್ ಒಬ್ಬ ಬಡಮನೆ ಅಳಿಯ, ಮನೆಯ ಕೆಲಸಗಾರನಂತೆ ಎಲ್ಲಾ ಕೆಲಸಗಳನ್ನು ಮಾಡುತ್ತಿದ್ದವನು. ಆದರೆ ಇವತ್ತು ಅವನು ಯಾರನ್ನೋ ಭೇಟಿಯಾಗಿ ಬರಬೇಕಿತ್ತು. ಆದರೆ ಅವನ ಅತ್ತೆ ಶರ್ಮಿಳಾಗೆ ಬೇರೆ ಐಡಿಯಾ.
ಹೇ, ಕೆಲ್ಸಕ್ಕೆ ಬಾರದವನೇ, ಬಾ ಇಲ್ಲಿ ನನ್ನ ಕಾಲು ಒತ್ತು. ತುಂಬಾ ನೋಯ್ತಾ ಇದೆ.
ಅತ್ತೆ, ನಾನು ತಕ್ಷಣ ಎಲ್ಲೋ ಹೋಗ್ಬೇಕಿದೆ. ಬಂದ ನಂತರ ನಾನು ನಿಮ್ಮ ಕಾಲು ಒತ್ತುತ್ತೇನೆ.
ನೀನು ಇಲ್ಲಿವರೆಗೂ ₹1 ಸಂಪಾದನೆ ಮಾಡಿಲ್ಲ. ನನ್ನ ಮಗಳ ಹಣದಿಂದಲೇ ಬದುಕ್ತಿದ್ದೀಯ. ಯಾರನ್ನೋ ಭೇಟಿ ಬೇರೆ ಮಾಡ್ಬೇಕಂತೆ.
ಅದೇ ಸಮಯಕ್ಕೆ ಅಭಿನವ್ನ ಹೆಂಡತಿ ಅನನ್ಯ ಅಲ್ಲಿಗೆ ಬರುತ್ತಾಳೆ.
ಏನ್ ನಡೀತಾ ಇದೆ ಇಲ್ಲಿ? ಬೆಳಗ್ಗೆ ಬೆಳಗ್ಗೆ ಇಷ್ಟು ಗಲಾಟೆ ಏಕೆ? ಗಲಾಟೆ ಮಾಡಿದ್ದು ನಾನಲ್ಲ, ನಿನ್ನ ಆ ಗಂಡ. ಇದೆಲ್ಲ ಆಗಿದ್ದು ನಿನ್ನ ತಾತನಿಂದ. ನನ್ಗೆ ಪವರ್ ಇದ್ದಿದ್ರೆ ಈ ಮದುವೆ ಆಗಕ್ಕೆ ನಾನು ಬಿಡ್ತಾ ಇರ್ಲಿಲ್ಲ. ಅಭಿನವ್, ನೀನು ಎಲ್ಲಿ ಹೋಗ್ಬೇಕಾದ್ರೆ ಹೋಗು, ಆದ್ರೆ ಮೊದಲು ಅಮ್ಮ ಹೇಳಿದ ಕೆಲ್ಸ ಮಾಡು.
ಅನನ್ಯ, ಈಗ ನನ್ನಿಂದ ಆಗಲ್ಲ. ಕ್ಷಮಿಸು, ನಾನು ಹೋಗ್ಲೇಬೇಕು.
ಅಭಿನವ್ ಅಲ್ಲಿಂದ ಹೊರಟು ಹೋಗುತ್ತಾನೆ. ಇದನ್ನು ನೋಡಿ ಶರ್ಮಿಳಾ ಕೋಪ ನೆತ್ತಿಗೆ ಏರುತ್ತದೆ. ಅಭಿನವ್ ಶರ್ಮಿಳಾ ಕೋಪದಿಂದ ಹೇಗೆ ತಪ್ಪಿಸಿಕೊಳ್ಳುತ್ತಾನೆ? ಇವತ್ತು ಅವನು ಅವಳ ಕೋಪಕ್ಕೆ ಗುರಿಯಾಗುತ್ತಾನಾ? ಮುಂದೆ ಏನಾಗುತ್ತದೆ? ಸ್ವಲ್ಪ ಸಮಯದ ನಂತರ ಅಭಿನವ್ ಸಿಟಿಯ ಐಷಾರಾಮಿ 5 ಸ್ಟಾರ್ ಹೋಟೆಲ್ ಸಫೈಯರ್ಗೆ ಬರುತ್ತಾನೆ. ಆದರೆ ಅಲ್ಲಿ ಕೂಡ ಅವನಿಗೆ ಸರಿಯಾದ ಸ್ವಾಗತ ಸಿಗಲ್ಲ.
ಓಯ್, ನಿನ್ನ ಜೇಬಿನಲ್ಲಿ ಒಂದು ಪೈಸೆ ಇಲ್ಲ. ಇಲ್ಲಿ ಏನಕ್ಕೆ ಬಂದಿದ್ಯಾ? ಊಟಕ್ಕನಾ? ಇಲ್ಲಿ ನೀರ್ ಕುಡಿಬೇಕಾದ್ರೂ ನಿನ್ನ ಮನೆಯನ್ನೇ ಮಾರ್ಬೇಕು, ಅರ್ಥ ಆಯ್ತಾ? ಇಲ್ಲಿಂದ ಹೋಗು.
ಅಭಿನವ್ನ ಚಪ್ಪಲಿಗಳು ಹರಿದಿದ್ದವು, ಶರ್ಟ್ ಹಳೇದಾಗಿತ್ತು. ಅವನು ಹೋಟೆಲ್ ಒಳಗೆ ಹೋಗಲು ಪ್ರಯತ್ನಿಸಿದರೂ ಗಾರ್ಡ್ಗಳು ಅವನನ್ನು ತಡೆಯುತ್ತಿದ್ದರು. ಅವನ ನೆರಳು ಹೋಟೆಲ್ ಮೆಟ್ಟಿಲ ಮೇಲೆ ಬೀಳದಂತೆ ನಿಲ್ಲಿಸಿದರು.
ನಾನು ಈ ಹೋಟೆಲ್ನ ಮಾಲೀಕ ಅಕ್ರಮ್ ಸರ್ ಅವರನ್ನ ಭೇಟಿಯಾಗಲು ಬಂದಿದ್ದೇನೆ. ಏನು, ಅಕ್ರಮ್ ಸರ್ ನಿನ್ನನ್ನು ಭೇಟಿ ಮಾಡ್ತಾರಾ? ನಮ್ಮ ಅಕ್ರಮ್ ಸರ್ ನಿನ್ನಂತವನಿಂದ ಬಾತ್ರೂಮ್ ಕೂಡ ಸ್ವಚ್ಛ ಮಾಡ್ಸೋಲ್ಲ, ಅರ್ಥ ಆಯ್ತಾ? ಅಕ್ರಮ್ ಸರ್ನನ್ನು ಭೇಟಿಯಾಗ್ಬೇಕಂತೆ. ಇಲ್ಲಿಂದ ತಕ್ಷಣ ಹೋಗೋ.
ಗಾರ್ಡ್ಗಳು ಅಭಿನವನ್ನು ಪಕ್ಕಕ್ಕೆ ಎಳೆಯುತ್ತಿರುವಾಗಲೇ ಅಭಿನವನ ಎಕ್ಸ್ ಗರ್ಲ್ ಫ್ರೆಂಡ್ ವೈಭವಿಯು ತನ್ನ ಹೊಸ ಬಾಯ್ ಫ್ರೆಂಡ್ ಜೊತೆ ಅಲ್ಲಿಗೆ ಬಂದಳು.
ಓ ಗಾಡ್! ಅಯ್ಯೋ, ಇಂಥವರನ್ನು ಹೀಗೆ ಹೊಡಿಸ್ತೀರಾ? ಸರಿಯಾದ ಊಟ ಮಾಡಿ ಎಷ್ಟು ದಿನ ಆಯ್ತೋ ಏನೋ. ಉಳಿದಿರೋ ಊಟ ಏನಾದ್ರೂ ಇದ್ರೆ ಕೊಡಿ ಪಾಪ, ಅವನ್ ಹೊಟ್ಟೆ ಆದ್ರೂ ತುಂಬುತ್ತೆ.
ಕೇವಲ ಕೆಲವೇ ದಿನಗಳ ಹಿಂದೆ ವೈಭವಿ ಅಭಿನವ್ ಜೊತೆ ಇದ್ದಳು. ಅವನಿಗಾಗಿ ಸಾಯಲು ಕೂಡ ರೆಡಿ ಇದ್ದೀನಿ ಅಂತ ಹೇಳುತ್ತಾಳು. ಈಗ ಈ ರೀತಿ ಅವನಿಗೆ ಅವಮಾನ ಮಾಡುತ್ತಿದ್ದಾಳೆ.
ನನಗೆ ನಂಬಕ್ಕೇ ಆಗ್ತಾ ಇಲ್ಲ, ಈ ಈಡಿಯಟ್ ನಿನ್ನ ಎಕ್ಸ್ ಬಾಯ್ ಫ್ರೆಂಡ್ ಅಂತ.
ಆ ಮಾತನ್ನು ಕೇಳಿ ಅಭಿನವನ ಕೋಪ ಹೆಚ್ಚಾಯಿತು. ಅವನು ಏನೋ ಹೇಳಲು ಹೊರಟ. ಅಷ್ಟರಲ್ಲೇ ಅಲ್ಲಿಗೆ ಒಂದು ದೊಡ್ಡ ಐಷಾರಾಮಿ ಕಾರು ಬಂತು.
ಅಕ್ರಮ್ ಸರ್ ಬಂದಿದ್ದಾರೆ.
ಕಾರು ಗೇಟ್ ಬಳಿ ನಿಂತ ತಕ್ಷಣ ಎಲ್ಲ ಗಾರ್ಡ್ಗಳು ಓಡಿಹೋದರು. ಹೋಟೆಲ್ ಮಾಲೀಕರಾದ ಅಕ್ರಮ್ ಕಾರಿನಿಂದ ಇಳಿಯುತ್ತಾರೆ. ಅಕ್ರಮ್ನ ದೃಷ್ಟಿ ಅಭಿನವ್ ಮತ್ತು ಸುತ್ತಲೂ ಗುಂಪಾಗಿ ನಿಂತಿರುವ ಜನರ ಮೇಲೆ ಬೀಳುತ್ತದೆ. ತಕ್ಷಣವೇ ಅಕ್ರಮ್ ಗಾರ್ಡನ್ನು ಕೇಳುತ್ತಾನೆ.
ಹೋಟೆಲ್ ಲಾಬಿಯಲ್ಲಿ ಇಷ್ಟೊಂದು ಜನ ಏಕೆ ಸೇರಿದ್ದಾರೆ?
ಗೊತ್ತಿಲ್ಲ ಸರ್. ಒಬ್ಬ ಭಿಕ್ಷುಕ ನಿಮ್ಮನ್ನು ಭೇಟಿಯಾಗ್ಬೇಕು ಅಂತ ಹೇಳ್ತಾ ಇದ್ದಾನೆ.
ಎಷ್ಟು ಬಾರಿ ಹೇಳಿದ್ದೀನಿ ಇಂಥವರನ್ನ ನನ್ನ ಹೋಟೆಲ್ ಒಳಗೆ ಬಿಡಬೇಡಿ ಅಂತ. ಇವನನ್ನು ಎಳೆದು ಹೊರಹಾಕಿ.